24ನೇ ACMM ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗ್ತಾ ಇದೆ. ನ್ಯಾಯಾಧೀಶರ ಮುಂದೆ darshan ಅಂಡ್ ಗ್ಯಾಂಗ್ ನನ್ನ ಹಾಜರುಪಡಿಸಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ darshan ಸೇರಿದ ಹಾಗೆ 6 ಆರೋಪಿಗಳನ್ನ ಮತ್ತೆ ಕಸ್ಟಡಿಗೆ ಕೊಡಬೇಕು ಅಂತ ಪೊಲೀಸರು ಮನವಿ ಮಾಡ್ಕೊಳ್ತಾ ಇದ್ದಾರೆ. SPP Prasanna Kumar ಅವರ ಮುಖಾಂತರವಾಗಿ ಅವರು ಯಾಕೆ ಮತ್ತೆ ಕಸ್ಟಡಿಗೆ ಕೊಡಬೇಕು ಅನ್ನೋದರ ಕುರಿತಾಗಿ ಕಾರಣವನ್ನು ಕೂಡ ಕೊಡ್ತಾ ಇದ್ದಾರೆ. ವಿಚಾರಣೆ ಮಾಡೋದು, ಹೆಚ್ಚಿನ ವಿಚಾರಣೆ ಮಾಡೋದು ಬಾಕಿ ಇದೆ ಅಂತ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಆರೋಪಿಗಳ ಬಳಿ ಒಂದು ಪ್ರಶ್ನೆ ಕೇಳ್ತಾರೆ. ಒಬ್ಬೊಬ್ಬರನ್ನೇ ಪ್ರಶ್ನೆ ಮಾಡ್ತಾರೆ ನ್ಯಾಯಾಧೀಶರು. ಪೊಲೀಸರಿಂದ ಏನಾದರೂ ತೊಂದರೆ ಆಯ್ತಾ ಅಂತ ನ್ಯಾಯಾಧೀಶರು ಆರೋಪಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಪಿಗಳು ಯಾವುದೇ ತೊಂದರೆ ಆಗಿಲ್ಲ ಎನ್ನುವ ಉತ್ತರವನ್ನ ನೀಡಿದ್ದಾರೆ. ಯಾವಾಗ darshan ಹಾಗೂ darshan ಸೇರಿದ ಹಾಗೆ 6 ಆರೋಪಿಗಳನ್ನ ಕಸ್ಟಡಿಗೆ ಕೇಳ್ತಾರೋ ಅದಕ್ಕೆ darshan ಪರ ವಕೀಲರು ಆಕ್ಷೇಪವನ್ನ ಎತ್ತುತ್ತಾರೆ. ಮತ್ತೆ ಕಸ್ಟಡಿಗೆ ಕೊಡಬೇಕು ಅಂತಂದ್ರೆ ನಮ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಕೊಡಬೇಕಿತ್ತು, ಅದಿನ್ನೂ ಕೂಡ ತಲುಪಿಲ್ಲ. ಹೀಗಿರುವಾಗ ಪೊಲೀಸ್ ಕಸ್ಟಡಿಗೆ ಕೇಳೋದಕ್ಕೆ ಆಗಲ್ಲ ಅಂತ darshan ಪರ ವಕೀಲರು ಆಕ್ಷೇಪವನ್ನ ಎತ್ತಿದ್ದಾರೆ. darshan ಸೇರಿದ ಹಾಗೆ 6 ಆರೋಪಿಗಳನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ನೀಡ್ತಾರ ನ್ಯಾಯಾಧೀಶರು? ವಾದ ಪ್ರತಿವಾದವನ್ನ ಆಲಿಸ್ತಾ ಇದ್ದಾರೆ ನ್ಯಾಯಾಧೀಶರು. SPP Prasanna Kumar ಅವರು ಹೇಳ್ತಾರೆ, darshan, ವಿನಯ್, ಪ್ರದೂಷ್, ಲಕ್ಷ್ಮಣ್ ಹಾಗೂ ನಾಗರಾಜ್ ಇವರನ್ನ ಮತ್ತೆ ಕಸ್ಟಡಿಗೆ ಕೊಡಿ ಅಂತ ಮನವಿಯನ್ನ ಮಾಡ್ತಾರೆ. ಹೆಚ್ಚಿನ ವಿಚಾರಣೆ ಮಾಡೋದಿದೆ ಅಂತ. ಆದ್ರೆ ಅದಕ್ಕೆ darshan ಪರ ವಕೀಲರು ಒಪ್ಪೋದಿಲ್ಲ, ಆಕ್ಷೇಪ ಎತ್ತುತ್ತಾರೆ. ಹೇಗ್ ಕೇಳ್ತೀರಾ ಮತ್ತೆ ನೀವು ಕಸ್ಟಡಿಗೆ? ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಬೇಕು, ನಮ್ಗೆ ತಲುಪೇ ಇಲ್ಲ ಅದು, ಹಾಗಾಗಿ ಕಸ್ಟಡಿಗೆ ಕೊಡೋದಕ್ಕೆ ಬರಲ್ಲ ಅಂತ ಆಕ್ಷೇಪವನ್ನ ಎತ್ತುತ್ತಾರೆ darshan ಪರ ವಕೀಲರು. ಇದೇ ಸಂದರ್ಭದಲ್ಲಿ ಆರೋಪಿಗಳನ್ನ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಾಧೀಶರು. ಇಷ್ಟು ದಿನ ಪೊಲೀಸರಿಂದ ವಿಚಾರಣೆ ಸಂದರ್ಭದಲ್ಲಿ ಏನಾದರೂ ತೊಂದರೆ ಆಯ್ತಾ ಅಂತ, ಯಾವುದೇ ತೊಂದರೆ ಆಗಿಲ್ಲ ಅಂತ ಆರೋಪಿಗಳು ನ್ಯಾಯಾಧೀಶರಿಗೆ ಉತ್ತರಿಸಿದ್ದಾರೆ.
Darshan ಸೇರಿದ ಹಾಗೆ ನಾಲ್ವರನ್ನ ಈಗ ಮತ್ತೆ ಕಸ್ಟಡಿಗೆ ಕೇಳಿದ್ದಾರೆ ಪೊಲೀಸರು. ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿ ಕಸ್ಟಡಿಗೆ ಮನವಿ ಮಾಡಲಾಗಿದೆ. ರಿಮ್ಯಾಂಡ್ ಅರ್ಜಿಯನ್ನ ಓದ್ತಾ ಇದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ಹೆಚ್ಚಿನ ವಿಚಾರಣೆಗಾಗಿ ನಾಲ್ವರನ್ನ ಮತ್ತೆ ಕಸ್ಟಡಿಗೆ ನೀಡಬೇಕು ಅಂತ ಮನವಿಯನ್ನ ಮಾಡ್ಕೋತಾ ಇದ್ದಾರೆ. 24ನೇ ಎಸಿಎಂಎಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾಲ್ವರನ್ನ ಕಸ್ಟಡಿಗೆ ಕೇಳಲಾಗುತ್ತೆ. ಇದಕ್ಕೆ darshan ಪರ ವಕೀಲರು ಆಕ್ಷೇಪ ಎತ್ತುತ್ತಾರೆ. ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಬೇಕು, ಇಲ್ಲಿವರೆಗೂ ಕೂಡ ಅದು ತಲುಪಿಲ್ಲ. ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಆರೋಪಿಗಳಾಗಿರುವಂತಹ darshan ಗ್ಯಾಂಗ್, ಈ ಗ್ಯಾಂಗ್ಗೆ ಮತ್ತೆ ಪೊಲೀಸ್ ಕಸ್ಟಡಿನ ಅಥವಾ ನ್ಯಾಯಾಂಗ ಬಂಧನ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ತೀರ್ಪು ಹೊರಬರುತ್ತೆ. ಈಗಾಗಲೇ ವಾದ ಪ್ರತಿವಾದವೂ ಕೂಡ ಆಗ್ತಾ ಇದೆ. darshan ಸೇರಿದ ಹಾಗೆ ನಾಲ್ವರನ್ನ ಮತ್ತೆ ಕಸ್ಟಡಿಗೆ ಕೊಡಬೇಕು ಅಂತ ರಿಮ್ಯಾಂಡ್ ಅರ್ಜಿಯನ್ನ ಓದಿದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ಇದಕ್ಕೆ ಆಕ್ಷೇಪವನ್ನ ಎತ್ತಿದ್ರು darshan ಪರ ವಕೀಲರು. ಮತ್ತೆ ಕಸ್ಟಡಿಗೆ ಕೇಳಬೇಕು ಅಂತಂದ್ರೆ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಬೇಕು, ಇಲ್ಲಿವರೆಗೂ ಕೂಡ ಅದು ನಮಗೆ ತಲುಪಿಲ್ಲ, ಹೇಗೆ ಕಸ್ಟಡಿಗೆ ಕೇಳ್ತೀರಿ ಅಂತ ಆಕ್ಷೇಪ ಎತ್ತಿದ್ದಾರೆ darshan ಪರ ವಕೀಲರು. ಆದ್ರೆ ಮತ್ತೆ ನಾಲ್ವರನ್ನ ಕಸ್ಟಡಿಗೆ ಕೊಡಬೇಕು ಅಂತ ಈಗ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದನ್ನ ಓದ್ತಾ ಇದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಆರೋಪಿಗಳಿಗೆ ಪ್ರಶ್ನೆ ಮಾಡ್ತಾರೆ, ವಿಚಾರಣೆಯ ಸಂದರ್ಭದಲ್ಲಿ ಪೊಲೀಸರಿಂದ ಏನಾದರೂ ತೊಂದರೆ ಆಯ್ತಾ ಅಂತ. ಅದಕ್ಕೆ ಆರೋಪಿಗಳು ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಅಂತ ಒಬ್ಬೊಬ್ಬರೇ ಉತ್ತರವನ್ನ ಕೊಟ್ಟಿದ್ದಾರೆ. darshan ಸೇರಿದ ಹಾಗೆ ನಾಲ್ವರಿಗೆ ಮತ್ತೆ ಪೊಲೀಸ್ ಕಸ್ಟಡಿಗೆ ನೀಡಲಾಗತ್ತಾ? ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ A1 ಆರೋಪಿ Pavithra Gowda, A2 ಆರೋಪಿ darshan, A3 ಆರೋಪಿ ಪವನ್, A4 Raghavendra.
ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಆದೇಶ ಬರೆಸುತ್ತಿರುವ ನ್ಯಾಯಾಧೀಶರು ಕೆಲವೇ ಹೊತ್ತಿನಲ್ಲಿ ಆದೇಶ ಹೊರಬೀಳತ್ತೆ. ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ಈಗ ಆದೇಶವನ್ನ ಬರೆಸುತ್ತಿದ್ದಾರೆ. darshan ಅಂಡ್ ಗ್ಯಾಂಗ್ಗೆ ಮತ್ತೆ ಕಸ್ಟಡಿಗೆ ನೀಡಲಾಗುತ್ತಾ ಅಥವಾ ನ್ಯಾಯಾಂಗ ಬಂಧನನ? ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಆದೇಶವನ್ನ ಬರೆಸ್ತಾ ಇದ್ದಾರೆ ನ್ಯಾಯಾಧೀಶರು. darshan ಸೇರಿದ ಹಾಗೆ ನಾಲ್ವರಿಗೆ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೊಟ್ಟು ಇನ್ನುಳಿದವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುತ್ತಾ? ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಉತ್ತರ ಸಿಗತ್ತೆ. ಕಳೆದ 10 ದಿನಗಳಿಂದಲೂ ಕೂಡ ಪೊಲೀಸರು ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯವನ್ನ ಸಂಗ್ರಹಿಸಿದ್ದಾರೆ, ಸ್ಥಳ ಮಹಜರ್ ಮಾಡಿದ್ದಾರೆ, ಪ್ರತಿಯೊಬ್ಬ ಆರೋಪಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ, ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಹೀಗಿರುವಾಗ ಮತ್ತೆ ಅವರಿಗೆ ಪೊಲೀಸ್ ಕಸ್ಟಡಿ ಯಾಕೆ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅದಕ್ಕೂ ಕೂಡ ಕಾರಣವನ್ನ ಕೊಡಲಾಗಿದೆ. ಇದನ್ನ ಆಲಿಸಿದಂತಹ ನ್ಯಾಯಾಧೀಶರು ಈಗ ಆದೇಶವನ್ನ ಬರೆಸ್ತಾ ಇದ್ದಾರೆ. ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಆದೇಶ ಹೊರಬರೋದು ಮಾತ್ರ ಬಾಕಿ ಇದೆ. ನ್ಯಾಯಾಧೀಶ ವಿಶ್ವನಾಥ್ ಗೌಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆದೇಶವನ್ನ ಓದುತ್ತಾರೆ. ಕೋರ್ಟ್ ಹಾಲ್ನ ಮುಂಭಾಗವೂ ಕೂಡ ಕಿಕ್ಕಿರಿದು ಜನ ಸೇರಿದ್ದಾರೆ. ಕೋರ್ಟ್ ಹಾಲ್ ಒಳಗೂ ಕೂಡ ವಕೀಲರಿಂದ ಹಾಲ್ ತುಂಬಿ ಹೋಗಿದೆ. ಬಹಳ ಕುತೂಹಲ ಇದೆ, ಯಾವ ರೀತಿಯ ಆದೇಶ ಹೊರಬರುತ್ತೆ ಅಂತ.
ಈಗಾಗಲೇ darshan ಸೇರಿದ ಹಾಗೆ ನಾಲ್ವರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ಪೊಲೀಸರು ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದನ್ನ ನ್ಯಾಯಾಧೀಶರ ಮುಂದೆ SPP Prasanna Kumar ಅವರು ಓದಿದ್ದಾರೆ. ಯಾಕೆ ಕಸ್ಟಡಿಗೆ ಅನ್ನೋದರ ವಿವರಣೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ darshan ಪರ ವಕೀಲರು ಅದಕ್ಕೆ ಆಕ್ಷೇಪ ಎತ್ತಿದ್ದಾರೆ. ಕಸ್ಟಡಿಗೆ ಕೇಳಬೇಕು ಅಂತಂದ್ರೆ ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಬೇಕಾಗಿತ್ತು, ಇಲ್ಲಿವರೆಗೂ ಆ ಅಪ್ಲಿಕೇಶನ್ ನಮಗೆ ತಲುಪಿಲ್ಲ, ಹೀಗಿರುವಾಗ ಹೇಗೆ ಕಸ್ಟಡಿಗೆ ಕೇಳ್ತೀರಿ ಅಂತ ಆಕ್ಷೇಪ ಎತ್ತಿದ್ದಾರೆ ಆರೋಪಿಗಳ ಪರ ವಕೀಲರು. ಈಗ ವಾದ ಪ್ರತಿವಾದ ಮುಕ್ತಾಯಗೊಂಡಿದೆ, ಆದೇಶ ಹೊರಬರೋದು ಮಾತ್ರ ಬಾಕಿ ಇದೆ. ಕೆಲವೇ ಕ್ಷಣಗಳಲ್ಲಿ darshan ಅಂಡ್ ಗ್ಯಾಂಗ್ ಪೊಲೀಸ್ ಕಸ್ಟಡಿಗೋ ಅಥವಾ ನ್ಯಾಯಾಂಗ ಬಂಧನಕ್ಕೋ ಅನ್ನೋ ಆದೇಶ ಹೊರಬೀಳತ್ತೆ. ಆದೇಶವನ್ನ ಬರೆಸ್ತಾ ಇದ್ದಾರೆ ನ್ಯಾಯಾಧೀಶರು. ವಾದ ಪ್ರತಿವಾದ ಮುಕ್ತಾಯಗೊಂಡಿದೆ. ಎಲ್ಲ ಆರೋಪಿಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಅವರ ಮುಂದೆನೆ ಆದೇಶವನ್ನ ಓದುತ್ತಾರೆ ನ್ಯಾಯಾಧೀಶರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.